ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕರಿಯಪ್ಪ, ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ರಾಯಚೂರು ಜಿಲ್ಲೆ ಮೊದಲನೇದಾಗಿ ಆ ಜಿಲ್ಲೆಯಿಂದಲೇ ಪ್ರಾರಂಭ. ಏನು ನಮ್ಮ ವೆಂಕಟೇಶ್ ನಾಯಕ ಅಸ್ಕಿಯಾಳ್ ಅವರು ಉದ್ದೇಶಗಳನ್ನಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಕರ್ನಾಟಕಾದ್ಯಂತ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು, ನಾನು ಪ್ರತಿಯೊಬ್ಬರ ಹೆಸರುಗಳನ್ನು ಹಿಡಿಯಲ್ಲ. ಯಾಕೆ ಅಂತ ಹೇಳಿದರೆ, ಕರಿಯಪ್ಪ ಏನಪ್ಪ ಎಲ್ಲರ ಬಗ್ಗೆನೂ ಈ ಥರ ಮಾತಾಡ್ತಾನೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ನಾನಿಲ್ಲಿ ಹೇಳೋ ಉದ್ದೇಶ ಒಂದೇ, ಏನಾದರೂ ಮಾಡಿ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂದಾಗ ಒಳ್ಳೆಯವರು ಕೆಟ್ಟವರು ಎಲ್ಲರನ್ನೂ ಜೊತೆಯಲ್ಲಿ ಹಾಕ್ಕೊಂಡು ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಹಿರಿಯರ ಲಕ್ಷಣವಾಗಿರುತ್ತೆ. ಬಟ್ ಅಂತ ಹಿರಿಯರೇ ಇವತ್ತು ಬಕೆಟ್ಗಳನ್ನ ಹಿಡ್ಕೊಂಡು ಜೀವನ ಮಾಡೋಂಥ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಈಗಿನ ಯುವ ಶಕ್ತಿಗೆ, ಮಹಿಳೆಯರಾಗಿರಲಿ, ಹುಡುಗರಾಗಿರಲಿ, ಹುಡುಗಿಯರಾಗಿರಲಿ, ಮಕ್ಕಳಾಗಿರಲಿ, ನಮ್ಮ ಎಲ್ಲ ಉದ್ದೇಶ ಒಂದೇ ಆಗಿರಬೇಕು. ಆ ಉದ್ದೇಶವನ್ನು ಮಲ್ಲಿ ನಮ್ಮ ವೆಂಕಟೇಶ್ ನಾಯಕ ಅಸ್ಕಿಯಾಳ್ ಅವರು ಬಹಳ ಚೆನ್ನಾಗಿ ಪ್ರಕಟಣೆ ಮುಖಾಂತರ ತಿಳಿಸಿ ಮನೆ ಮನೆಗೂ ಜಾಥಾ. ಇದನ್ನೆಲ್ಲ ಯಾರು ಮಾಡಬೇಕು? ಸಮಾಜದಲ್ಲಿರ್ತಕ್ಕಂಥ ಹಿರಿಯ ಮುಖಂಡರುಗಳು, ಸಮಾಜದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಸಮಾಜದಲ್ಲಿರ್ತಕ್ಕಂಥ ಮಠಾಧಿಪತಿ, ಸಮಾಜದ ಹೆಸರು ಹೇಳ್ಕೊಂಡು ಅನ್ನ ತಿಂತ ಇರ್ತಕ್ಕಂಥ ಸಂಘಟನೆಯವರು ಮಾಡಬೇಕಾಗಿತ್ತು. ಬಟ್ ಈಗ ಅವರೆಲ್ಲ ಏನಾಗ್ಬಿಟ್ಟಿದ್ದಾರೆ, ಆ ಜಿಲ್ಲೆಯಲ್ಲಿ ಕೆಲವೊಂದು ಆಫೀಸ್ಗಳು ಬರ್ತವೆ. ಈ ಜಿಲ್ಲೆಯಲ್ಲಿ ಈ ಆಫೀಸು, ಈ ತಾಲೂಕಲ್ಲಿ ಈ ಆಫೀಸು, ಈ ಗ್ರಾಮದಲ್ಲಿ ಈ ಆಫೀಸು, ಈ ಥರ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ರಾಜ್ಯ, ಯಾಕೆಂದರೆ ನಾನು ದೇಶದ ಬಗ್ಗೆ ಮಾತಾಡ್ತಾ ಇಲ್ಲ, ಹಾಗಾಗಿ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರುವರೆಗೂ ಈ ಸಂಘಟನೆಯ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿಕೊಂಡು ತಿಂತಾ ಇರ್ತಕ್ಕಂಥವ್ರು ಸಾವಿರಾರು ಜನ. ವಾಲ್ಮೀಕಿ ಸಮುದಾಯದ ಹೆಸರನ್ನು ಹೇಳ್ಕೊಂಡು ತಿನ್ನುವಂಥವ್ರು, ವಾಲ್ಮೀಕಿ ನಿಗಮದಿಂದ ಹೇಳ್ಕೊಂಡು ತಿನ್ನುವಂಥವ್ರು. ಬಟ್ ಒಂದೊಂದು ತಾಲೂಕಲ್ಲಿ ಎಂಟರಿಂದ ಹತ್ತು ಜನ ಜಿಲ್ಲಾಧ್ಯಕ್ಷರುಗಳು ಅಂತ ಬರ್ತಾರೆ, ರಾಜ್ಯಾಧ್ಯಕ್ಷರುಗಳು ಅಂತ ಅವರವರೇ ನಾಮಕರಣಗಳು ಮಾಡಿಕೊಂಡು ಸ್ವಯಂ ಘೋಷಿತವಾಗಿ ಸಂಘಟನೆಯ ಹೆಸರು ಹೇಳ್ಕೊಂಡು ರಿಜಿಸ್ಟ್ರೇಷನ್ಗಳು ಮಾಡಿಕೊಂಡು I D ಕಾರ್ಡ್ಗಳು ತೋರಿಸ್ತಾ ಜೀವನ ಮಾಡ್ತಾ ಇದ್ದಾರೆ. ಓಕೆ, ಮಾಡಲಿ, ನನಗೆ ಯಾವುದಕ್ಕೂ ನಾನು ಇದು ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಯಾರಾದರೂ ಹೋರಾಟಗಾರರು ಇದ್ದಾರೆ ಅಂತ ಹೇಳಿದರೆ, ಒಂದು ತಂಡ ಇದೆ ಅಂತ ಹೇಳಿದರೆ ಆ ತಂಡದಲ್ಲಿ ಫಿಫ್ಟಿ ಪರ್ಸೆಂಟ್ ಮಿನಿಮಮ್ ನಾಯಕರು ಇರ್ತಾರೆ. ಇದು ಮೊದಲಿಂದಲೂ ನಡ್ಕೊಂಬಂದಿರ್ತಕ್ಕಂಥ ಅಜೆಂಡಾ. ಈಗ ನಾನು ಹೇಳಕ್ ಹೊರಟಿರ್ತಕ್ಕಂಥ ಅಜೆಂಡಾ, ಈಗ ಯಾರ್ಯಾರು ಏನೇನು ತಿಂತಾ ಇದ್ದೀರಾ, ಎಲ್ಲೆಲ್ಲಿ ಎಷ್ಟೆಷ್ಟು ಇಸ್ಕೊತಾ ಇದ್ದೀರಾ, ಯಾವ್ಯಾವ ಆಫೀಸಿಂದ ಎಲ್ಲೆಲ್ಲಿ ಎಷ್ಟೆಷ್ಟು ಲಂಚ ಸಿಗುತ್ತೆ ಎಲ್ಲ ನನಗೆ ಗೊತ್ತಿದೆ.
ಅದನ್ನು ನೀವು ಉಳಿಸ್ಕೋಬೇಕು ಅಂತ ಹೇಳಿದರೆ, ನೀವು ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ, ಸುಮ್ಮನೆ ನಾವೇನು ಒಳ್ಳೆ ಕೆಲಸ ಮಾಡ್ತೀವಿ ಆ ಒಳ್ಳೆ ಕೆಲಸದ ಜೊತೆಗೆ ಕೈ ಜೋಡಿಸಿದ್ರು ಮಾತ್ರ ನೀವೆಲ್ಲ ಬಚಾವಾಗ್ತೀರಾ. ಇಲ್ಲ ಅಂದರೆ ನಿಮ್ಮ ಹೆಸರು, ನಿಮ್ಮ ಮನೆ ಅಡ್ರೆಸ್ಸು ಪ್ರತಿಯೊಂದನ್ನು ಜನರಿಗೆ ತಿಳಿಸ್ಬೇಕಾಗುತ್ತೆ. ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ತಿಂತಾ ಇದ್ದೀರಲ್ವಾ, ಸಮಾಜದ ಹೆಸರು ಹೇಳ್ಕೊಂಡು ತಿಂತಾ ಇದ್ದೀರಿ ತಾನೇ, ಆ ತಿಂತಾ ಇರ್ತಕ್ಕಂಥದ್ದಕ್ಕಾದ್ರೂ ಬೆಲೆ ತೇರಿ. ಇದು ಕರ್ನಾಟಕಾದ್ಯಂತ ಪ್ರತಿಯೊಬ್ಬರಿಗೂ ತಿಳಿಸ್ತಾ ಇರ್ತಕ್ಕಂಥದ್ದು. ಸಮಾಜದ ಅನ್ನ ತಿಂದ್ಬಿಟ್ಟು ಸಮಾಜದ ಬಗ್ಗೆ ಕಾಳಜಿ ಇಲ್ಲದೆ ಇರೋ ರೀತಿಯಲ್ಲಿ ವರ್ತನೆ ಮಾಡೋ ವರ್ತನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಅರ್ಥ ಆಯ್ತ್ರಲ್ಲ? ಹ್ಞೂ ಸರಿ, ಈಗ ನನ್ನ ನನ್ನ ಅನಿಸಿಕೆಗಳನ್ನ ನಾನು ತಿಳಿಸಿದ್ದೀನಿ. ನಾಳೆ ಬೆಳಗ್ಗೆ ಅಂದರೆ ಎಂಟನೇ ತಾರೀಕು ಹನ್ನೊಂದನೇ ತಿಂಗಳು ರಾಯಚೂರಿನಿಂದ ಗ್ರಾಮಗಳ ನಡೆಗೆ ನಡೀತಕ್ಕಂಥ ಈ ಪಾದಯಾತ್ರೆ ಅಂತ ಹೇಳ್ಬೋದು, ಮನೆ ಮನೆಗೆ ನಮ್ಮ ಲಗ್ಗೆ ಅಂತ ಹೇಳ್ಬೋದು, ಮನೆ ಮನೆಗೂ ಪ್ರಚಾರ ಅಂತ ಹೇಳ್ಬೋದು. ನಾವು ಈ ಹೊರಡ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈಗ ವೆಂಕಟೇಶ್ ನಾಯಕ ಹಸ್ಕಿಯಾಳ ಹಾಗೂ ಮಾನ್ವಿ ಲಿಂಗಯ್ಯ, ಅದೇ ರೀತಿಯಾಗಿ ಸಿಂಗಾಪುರ್ ವೆಂಕಟೇಶಣ್ಣ ಆಗಿರ್ಬೋದು, ತುಳಸಿರಾಮ್ ಅವರಾಗಿರ್ಬೋದು, ಕೆಲವೊಬ್ರು ಫೋನ್ ಮಾಡಿ ಸಹ ತಿಳಿಸಿದ್ದಾರೆ ಅಂತಲೂ ಅವ್ರು ನಮ್ಗೆ ಹೇಳಿದರು. ಖಂಡಿತ ಒಳ್ಳೆಯದು, ಅಭಿಪ್ರಾಯನೂ ಒಳ್ಳೆಯದೇ. ಮತ್ತು ಇವರೆಲ್ಲ ಎತ್ತೋಗೋದು, ಇನ್ನೂ ಸಾವಿರಾರು ಕೋಟಿ ನಾನು ಜನಗಳಿಗೆ ಮುಟ್ಟಿಸಿದ್ದೀನಿ, ನನಗೆ ಎಂ ಪಿ ಗೊತ್ತು, ಎಮ್ ಎಲ್ ಎಗಳು ಗೊತ್ತು, ನನಗೆ ಮಿನಿಸ್ಟ್ರುಗಳು ಗೊತ್ತು, ನಾನು ಹೇಳಿದ್ದೆ ಸಿದ್ಧಾಂತ, ನಾನು ನನ್ನಿಂದಲೇ ಹೋರಾಟ ಸ್ಟಾರ್ಟ್ ಆಗಿದ್ದು, ನನ್ನಿಂದಲೇ. ಹ್ಞೂ ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮೂರಿಗೆ ಬಂದು ನಾನು ಮಾತಾಡ್ತೀನಿ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ಅತಿ ಅಮೂಲ್ಯವಾಗಿ ಸೇರಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದರೆ, ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯ ದಿನದಂದು ವಾಲ್ಮೀಕಿ ಜಯಂತಿಯ ದಿನದಂದು ವಾಲ್ಮೀಕಿ ಸನ್ಮಾನವನ್ನು ಸ್ವೀಕರಿಸಿದಂಥ ವ್ಯಕ್ತಿಗಳು ಕಂಪಲ್ಸರಿ ಬರಬೇಕು. ಇಲ್ಲ ಅಂತ ಹೇಳಿದರೆ ಯಾವಾಗಿಂದ ಸ್ಟಾರ್ಟ್ ಆಗಿತ್ತು ನೋಡಿ ವಾಲ್ಮೀಕಿ ಜಯಂತಿ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಿಮ್ಮ ಮಾನ ಮರ್ಯಾದೆಯನ್ನು ಹೊರಗೆ ಬಿಚ್ಚಿಡಬೇಕಾಗುತ್ತೆ ಜನತೆಗೆ. ನಿಮಗೆ ಕೊಟ್ಟಿರ್ತಕ್ಕಂಥದ್ದು ವಾಲ್ಮೀಕಿ ಪ್ರಶಸ್ತಿ ಐದು ಲಕ್ಷ ರೂಪಾಯಿ ತೊಗೊಂಡು ಇಪ್ಪತ್ತು ಗ್ರಾಮ್ ಮನೆಗೆ ಇಟ್ಕೊಂಡು ಕುತ್ಕೊಂಡ್ಲಿ ಅಂತಲ್ಲ, ಸಮಾಜದ ಬಗ್ಗೆ ಕಾಳಜಿ ಹಿಂದೆ ಅದು ಯಾವ ಇಂಪ್ಲುಯೆನ್ಸ್ ಮೇಲೆ ನಿಮಗೆ ಸಿಕ್ಕಿರುತ್ತೋ ನನಗೆ ಗೊತ್ತಿಲ್ಲ, ಬಟ್ ಸಿಕ್ಕಾದ್ಮೇಲಾದರೂ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತ ನಿಮಗೆ ವಾಲ್ಮೀಕಿ ಪ್ರಶಸ್ತಿ ಕೊಟ್ಟಿರೋದು. ಅದನ್ನು ನಾ ಸಮೇತನೂ ನೀವು ಇಟ್ಕೊಂಡು ಅದೇನೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಅವ್ರು ಮಾತ್ರ ಎಂಟನೇ ತಾರೀಕು ಕಂಪಲ್ಸರಿ ಅಲ್ಲಿ ಬರಬೇಕು, ಇದು ರೂಲು.
ರೂಲೇ ಇದು. ಯಾಕಂದ್ರೆ ಐದು ಲಕ್ಷ ಏನು ಯಾರ ಮನೆಗೂ ಏನು ಬಂದಿರೋದಿಲ್ಲ, ನಮ್ಮ ದುಡ್ಡು, ಸಮಾಜದ ದುಡ್ಡು ಅದು. ಅರ್ಥ ಆಯ್ತಲ್ಲ? ವಾಲ್ಮೀಕಿ ಜಯಂತಿಯಲ್ಲಿ ವಾಲ್ಮೀಕಿ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಅಲ್ಲಿರ್ಬೇಕು. ಎಂಟನೇ ತಾರೀಕು ನಾವು ಮಾಡಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಒಂದು ಜಿಲ್ಲೆದಲ್ಲ, ಒಂದು ರಾಜ್ಯದ್ದು, ಒಂದು ರಾಜ್ಯದ ಸಮಸ್ಯೆದು. ಅಂಥ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೂ ನೀವು ಬರಲಿಲ್ಲ ಅಂತ ಹೇಳಿದರೆ ನಿಮಗಿನ್ನು ಯಾವ ಯೋಗ್ಯತೆ ಇದೆ ನಿಮಗೆ ವಾಲ್ಮೀಕಿ ಪ್ರಶಸ್ತಿ ತೊಗೊಳ್ಲಿಕ್ಕೆ? ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ, ರಾಯಚೂರು ಗ್ರಾಮದಲ್ಲಿರ್ತಕ್ಕಂಥ, ರಾಯಚೂರು ಸಿಟಿಯಲ್ಲೇ ಇರ್ತಕ್ಕಂಥ ಶಾರದಾ ಮೇಡಮ್ ಅವರೇ, ನೀವು ಏನಾದರೂ ನಿಮ್ಮ ಗಂಡನ ಮಾತು ಕೊಟ್ಕೊಂಡು ಆ ಸಮಾರಂಭಕ್ಕೆ ಬರಲಿಲ್ಲ ಅಂತ ಅಂದ್ಕೊಳ್ಳಿ, ನಾನು ಅದನ್ನು ಬೇರೆ ರೀತಿಯಿಂದಲೇ ವರ್ಣಿಸ್ಬೇಕಾಗುತ್ತೆ ನಿಮ್ದ. ನೀವು ಮಾಡಿರ್ತಕ್ಕಂಥ ಹಾಸ್ಪಿಟ್ಲು ಕೆಲಸದಲ್ಲಿ ಏನೇನು ಮಾಡಿದ್ದೀರ ಅಂತ ನನಗೆ ಗೊತ್ತಿದೆ. ಹಾಸ್ಪಿಟ್ಲು ಡ್ಯೂಟಿ ಮಾಡ್ತೀರ ಅಂತ ಗೊತ್ತು ನೀವು ಡಾಕ್ಟರ್ ಶಾರದಾ ದೇವಿ ಅವರೇ. ನಿಮ್ಮ ಹುಲಿ ನಾಯಕನೂ ಕೇಳಲ್ಲ, ನಿಮ್ಮೂರು ಎಮ್ ಎಲ್ ಎನೂ ಕೇಳಲ್ಲ, ನಿಮ್ಮೂರು ಎಂ ಪಿನೂ ಕೇಳಲ್ಲ. ನಾನು ಸಮಾಜ ಅಂತ ಬಂದಾಗ ನನಗೆ ಯಾವುದೇ ರಾಜಕಾರಣಿ ದೊಡ್ಡವನಲ್ಲ. ನೀವು ಸಹ ಅಲ್ಲಿ ಪಾಲ್ಗೊಂಡಿರಬೇಕು. ನೀವು ಕಾಲ ಕೆಲವು ಕಾರಣಗಳು ಹೇಳ್ಕೊಂಡ್ರಿ ಅಂತಂದ್ರೆ ನಾನು ಸರಿ ಇರೋದಿಲ್ಲ, ಎಚ್ಚರವಿರಲಿ. ಅದೇ ರೀತಿಯಾಗಿ ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ದಿನಗಳ ಕಾರ್ಯಕ್ರಮ ಇಟ್ಕೋಬೇಕು ಅನ್ನೋ ಪ್ಲಾನಿಂಗ್ ಇದೆ. ಆ ಹತ್ತು ದಿನದ ಕಾರ್ಯಕ್ರಮಕ್ಕೆ ಸ್ಥಿತಿವಂತರು ಅಂದರೆ ಹಣ ಇರ್ತಕ್ಕಂಥವರಿಗೆ ಸಮಯ ಇರಲ್ಲ. ಕೆಲವರು ಸಮಯ ಇರ್ತಕ್ಕಂಥವ್ರು ಹೋರಾಟಕ್ಕೆ ಬಂದಿರ್ತಾರೆ. ಇನ್ನು ಕೆಲವು ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮನಸ್ಸಿರುತ್ತೆ. ಬಟ್ ಅವ್ರಿಗೆ ಬಂದು ನಮ್ಮ ಜೊತೆ ಪಾಲ್ಗೊಂಡು ಕೆಲಸ ಮಾಡ್ಲಿಕ್ಕೆ ಇಷ್ಟ ಇರುತ್ತೆ, ಬಟ್ ಪಾಲ್ಗೊಳ್ಳೋ ಸಿಚುವೇಶನ್ ಇರಲ್ಲ. ಯಾಕಂದ್ರೆ ಅವ್ರು ಪಾಲ್ಗೊಳ್ಳೋ ರೀತಿ ಇರಲ್ಲ. ಕೆಲವೊಂದು ರೂಲ್ಗಳು ಇರ್ತವೆ ಸರ್ಕಾರಿ ಅಧಿಕಾರಿಗಳಿಗೆ. ಅಂಥ ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ ನಿಮ್ಮಿಂದ ಆಗುವಂಥ ಸಹಾಯವನ್ನು ನೀವು ಈ ತಂಡಕ್ಕೆ ಮಾಡಬೇಕು. ಅದೇ ರೀತಿಯಾಗಿ ಯಾವುದೇ ರಾಜಕಾರಣಿಯಾಗಿರಲಿ, ಯಾವುದೇ ಪಕ್ಷವಾಗಿರಲಿ, ಇಲ್ಲಿ ನಾನು ಪಕ್ಷಾಂತರ ಹೋರಾಟ ಅಥವಾ ಪಕ್ಷಾಂತರ ಬೆಂಬಲ ಮಾಡಿ ಅಂತ ನಾವು ಬಂದಿಲ್ಲ. ನೀವು ಯಾವ ಪಕ್ಷದಲ್ಲಾದರೂ ಇರ್ರಿ, ಬಟ್ ನಾವು ಹಿಡ್ಕೊಂಡಿರ್ತಕ್ಕಂಥ ಉದ್ದೇಶಕ್ಕೋಸ್ಕರ ನಿಮ್ಮ ಸೇವೆ ಯಾವ ರೀತಿ ಬೇಕಾದರೂ ಮಾಡಿ. ಅದೇ ರೀತಿಯಾಗಿ ನಿಮಗಿನ್ನೂ ಏನಾದರೂ ಹೆಚ್ಚಿನ ಡೌಟ್ಗಳಿದ್ದರೆ ಕೆಳಗಡೆ ಫೋನ್ ನಂಬರ್ಸ್ಗಳಿರ್ತವೆ. ವೆಂಕಟೇಶ್ ನಾಯ್ಕ್ ಅವ್ರದ್ದು, ಲಿಂಗ ನಾಯಕ್ ಅವ್ರದ್ದು, ನಮ್ಮದು ಸಹ ಇರುತ್ತೆ. ಕೊನೆಯದಾಗಿ ಯಾಕೆ ನಮ್ದಿರುತ್ತೆ ಅಂತ ಹೇಳಿದ್ರೆ, ನಿಮ್ಗೇನಾದರೂ ಡೌಟ್ ಇದ್ದರೆ ನನಗೂ ಸಹ ಕೇಳಿ. ಸಂಘಟನೆ ಯಾವುದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ಉದ್ದೇಶ ಒಂದೇ, ನಮ್ಮ ಸಮಾಜದ ಮಠಾಧಿಪತಿ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯದಿಂದ ಕರ್ಕೊಂಬಂದು ಜಾತ್ರೆ ನಡೆಸೋಂಥ ಮಟ್ಟದ ಮನಸ್ಥಿತಿಯನ್ನು ಹೊಂದ್ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಈ ಮಠಾಧಿಪತಿಗೆ ಅನ್ನೋದು ಮೈಂಡ್ ಸೆಟ್ಟಿಗೆ ಕುಂತ್ಬಿಟ್ಟಿದೆ. ಹಾಗಾಗಿ ಅವ್ನು ಕರ್ನಾಟಕ ಬಿಟ್ಟು ಆಂಧ್ರದಲ್ಲೂ ಮಠ ತೆಗೆದ್ರು ತೆಗೆದು ಬಿಡ್ತಾನೆ ನಮ್ಮ ಪ್ರಸನ್ನಾನಂದ ಸ್ವಾಮಿಗಳು. ಅದಕ್ಕೆ ಅಂಥ ನಂದನನ್ನು ಆನಂದವಾಗಿ ನಾವು ಆಂಧ್ರಕ್ಕೆ ಕಳಿಸಿಕೊಡೋಂಥ ಪ್ರಯತ್ನ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇವರು ಸಮಾಜ ಹಾಳು ಮಾಡೋಕ್ಕೋಸ್ಕರನೇ ಬಂದಿದ್ದಾರೆ.
ನೋಡಿ, ಯೋಚನೆ ಮಾಡಿ. ಮನೆ ಮನೆಗೂ ನಮ್ಮ ನಡೆಯನ್ನು ನೀವೆಲ್ಲರೂ ಯಶಸ್ವಿಗೊಳಿಸಬೇಕು. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ, ಇದರಲ್ಲಿ ಯಾವುದೇ ರೀತಿಯ ಸಹಾಯನೂ ಇಲ್ಲ. ಬಟ್ ಬಂದು ಜೊತೆಗೆ ಬರ್ತಕ್ಕಂಥ ಜನರಿಗೆ ನಿಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ, ಆ ಸಹಾಯವನ್ನು ಮಾಡಿ ಅಂತ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಬೇಡ್ಕೊಳ್ತಾ ಇದ್ದೀನಿ. ಇದು ಹತ್ತು ನಿಮಿಷದ ವಿಡಿಯೋ. ಹತ್ತು ವಿಚಾರಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ. ರಾಜ್ಯದ ಒಂದೇ ಮಠ ರಾಜರಳ್ಳಿ ಮಠ. ನಮಸ್ಕಾರ.